B B T D U B B T D U. ನನ್ನ ಹೆಸರು ಸಣ್ಣಪ್ಪ ಅಂತೇಳಿ, ಬೃಹತ್ ಬೆಂಗಳೂರು ಟ್ಯಾಕ್ಸಿ ಡ್ರೈವರ್ ಯೂನಿಯನ್ನ ಉಪಾಧ್ಯಕ್ಷರು. ನೋಡಿ, ನಾವು ಏರ್ಪೋರ್ಟ್ ಓಪನ್ ಆದಾಗಿಂದ ಡೇ ಒನ್ನಿಂದ ಇದ್ದೀವಿ. ಅಲ್ಲಿ ಪಿಕಪ್ ಪಾಯಿಂಟ್ಗಳೆಲ್ಲ ಇದ್ದು, ಅದು ಏಕಾಏಕಿ ಈಗ ಈ ಪಿಕಪ್ ಪಾಯಿಂಟಲ್ಲಿ ಬದಲಾವಣೆ ಮಾಡ್ತಾ ಇದ್ದಾರೆ. ಅದರಿಂದ ತುಂಬ ತೊಂದರೆ ಆಗ್ತದೆ. ತುಂಬ ಒಂದು ಇಪ್ಪತ್ತು ಸಾವಿರ ಚಾಲಕರಿಗೆ ತೊಂದರೆ ಆಗ ತೊಂದರೆ ಆಗ್ತಾಯಿದೆ. ಆದ್ದರಿಂದ ಅದನ್ನು ತಡೆಗಟ್ಟೋಕ್ಕೋಸ್ಕರ ನಾವು ಈ ಮೀಟಿಂಗನ್ನು ಮಾಡಿದ್ದೀವಿ. ನೇ ಮುಂದಿನ ದಿನ ದಿನಗಳಲ್ಲಿ ಮಾಡಿದ್ರೆ ಉಗ್ರ ಹೋರಾಟ ಮಾಡಲಾಗುತ್ತದೆ ಸರ್.
ನೀವು ಏನು ತೀರ್ಮಾನ ತಗೊಂಡ್ರಿ ಇದು ಇವತ್ತು?
ಇವತ್ತು ಈಗ ಏನು ಈಗ ಕೆ ಎಲ್ಗೆ ರವಾನೆ ಮಾಡ್ತೀವಿ, ಹಾಗೆ ಇನ್ಸ್ಪೆಕ್ಟ್ರು ಡಿ ಸಿಗೆ ಎಲ್ಲರಿಗೂ ರವಾನೆ ಮಾಡ್ತೀವಿ. ಅದು ಯಾವುದು ಸ್ಪಂದಿಸಿಲ್ಲ ಅಂದರೆ ನಾವು ಉಗ್ರ ಹೋರಾಟ ಮಾಡೋಕ್ಕೆ ಡಿಸೈಡ್ ಮಾಡಿದ್ದೀವಿ ಸರ್.
ಏರ್ಪೋರ್ಟ್ ಸಿಬ್ಬಂದಿ ಏನು ಇದು ಮಾಡಿದ್ದಾರೆ, ಕ್ರಮ ತಗೊಂಡಿದ್ದಾರೆ ಈಗ ನಿಮ್ಗೆ ಏನು ಹೇಳಿದ್ದಾರೆ?
ಕ್ರಮ ಯಾವುದು ತೊಗೊಂಡಿಲ್ಲ ಸರ್. ಪಿಕಪ್ ಪಾಯಿಂಟನ್ನು ಚೇಂಜ್ ಮಾಡಿ ಪಿ ಫೋರ್ ಪಾರ್ಕಿಂಗ್ಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಅದು ಅರೆವಲ್ಲಿಂದ ಒಂದು ಕಿಲೋಮೀಟ್ರ್ ಇದೆ. ಏಜ್ ಆಗಿರೋ ಕಸ್ಟಮರ್ ಬರ್ತಾರೆ, ಮಕ್ಕಳು ಬರ್ತಾರೆ, ತುಂಬ ಇದು ತುಂಬ ದೂರ ಇದೆ. ಅವರು ಯಾ ಅದಕ್ಕೆ ಯಾವುದೇ ಥರ ವ್ಯವಸ್ಥೆ ಮಾಡಿಲ್ಲ. ಅದರಿಂದ ನಾವು ಈ ಪ್ರತಿಭಟನೆ ಮಾಡಬೇಕಾಗಿ ಇದು ಮಾಡ್ತಾಯಿದ್ದೀವಿ ಸರ್.